ಭಗವಾನ್ ಬುದ್ಧ ಶಾಲೆಯಲ್ಲಿ ವಯೋನಿವೃತ್ತಿ ಹೊಂದಿದ ಮುಖ್ಯ ಶಿಕ್ಷಕ ಅರ್.ವಿ ಅಶ್ವಥ್ ರೆಡ್ಡಿಗೆ ನಿವೃತ್ತಿ ಬೀಳ್ಕೊಡುಗೆ ಕಾರ್ಯಕ್ರಮ. ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಳ ಕ್ರಾಸ್ನಲ್ಲಿರುವ ಭಗವಾನ್ ಬುದ್ಧ ಶಾಲೆಯಲ್ಲಿ 33 ವರ್ಷ ಸುಮಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿದ ಅರ್.ವಿ ಅಶ್ವಥ್ ರೆಡ್ಡಿ ಬೀಳ್ಕೊಡುಗೆ ಸಮಾರಂಭವನ್ನ ಹಮ್ಮಿಕೊಂಡಿದ್ರು. ಹಳೆಯ ವಿದ್ಯಾರ್ಥಿಗಳು ಹಾಗೂ ಹಲವು ಶಿಕ್ಷಕರು ಸನ್ಮಾನವನ್ನ ಹಮ್ಮಿಕೊಂಡಿದ್ರು. ಈ ವೇಳೆಯಲ್ಲಿ ಮಾತನಾಡಿದ ಅರ್.ವಿ ಅಶ್ವಥ ರೆಡ್ಡಿ ಅವರು, ಮಕ್ಕಳಿಗೆ ಚೆನ್ನಾಗಿ ಓದಿ ದುಶ್ಚಟಗಳಿಂದ ದೂರವಿದ್ದು ತಂದೆ ತಾಯಿ ಹಾಗೂ ಶಾಲೆಗೆ ಕೀರ್ತಿ ತರಬೇಕು ಎಂದರು. ಮುಂದಿನ ಮುಖ್ಯೋಪಾಧ್ಯಾಯರಾಗಿ ವಿ ರೆಡ್ಡಪ್ಪ ಅವರಿಗೆ ವೃತ್ತಿಪತ್ರವನ್ನ ಕಾರ್ಯದರ್ಶಿಗಳಾದ ನರಸಿಂಹರಾಜು ಅವರು ವಿತರಿಸಿದರು. ಈ ಸಮಾರಂಭಕ್ಕೆ ವೈಎ ನಾರಾಯಣಸ್ವಾಮಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮುನಿಲಕ್ಷಯ್ಯ, ಕೆಕೆ ಮಂಜುನಾಥ, ಕಾರ್ಯದರ್ಶಿ ಕೆಪಿ ನರಸಿಂಹರಾಜು, ಮ್ಯಾಕಲ ನಾರಾಯಣಸ್ವಾಮಿ, ಕುರುಮಾಕನಹಳ್ಳಿ ಜಗದೀಶ್ ರಂಗಣ್ಣ, ಪ್ರೌಢಶಾಲಾ ಸಹ ಶಿಕ್ಷಕ ಸಂಘದ ಅಧ್ಯಕ್ಷರು ಸುಬ್ರಹ್ಮಣಿ ಮುರಳಿ, ಅಕ್ಷರ ದಾಸೋಹ ಸಹ ನಿರ್ದೇಶಕರು ಸುಲೋಚನಾ ವಸಂತ, ಭಗವಾನ್ ಬುದ್ಧ ವಿದ್ಯಾ ಸಂಸ್ಥೆಯ ಎಲ್ಲ ಶಿಕ್ಷಕರು ಹಾಗೂ ಇನ್ನು ಅನೇಕರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Venkat, NKS TV4 news, Kolar.
ಅದೇ ರೀತಿ ನಾನು ಇಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಒಂದು 2-3 ವರ್ಷಗಳಿಂದ ಸ್ವಲ್ಪ ಡೌನ್ ಆದೆ ಪಾಠ ಮಾಡೋಕ್ಕೆ. ಆರೋಗ್ಯ ಸ್ವಲ್ಪ ಏರ್ಪೇರಾಯಿತು, ಹೆಚ್ಚಾಗಿ ಮಾತಾಡೋಕ್ಕಾಗಲ್ಲ, ಆದ್ದರಿಂದ ಸ್ವಲ್ಪ ಏರ್ಪೇರಾಯಿತು. ಅದಕ್ಕೆ ಮೊದಲು ನಾನು ತುಂಬ ಕಷ್ಟಪಟ್ಟು ವರ್ಕ್ ಮಾಡಿದ್ದೀನಿ. ಯಾಕೆಂದರೆ ಒಂದೇ ಜಾಗದಲ್ಲಿ 33 ವರ್ಷ ಕೆಲಸ ಮಾಡೋದು ಅಷ್ಟು ಸುಲಭ ಅಲ್ಲ. ಅದು ಹೆಡ್ಮಾಸ್ಟರ್ ಆಗಿ. ಈ ಹೆಡ್ಮಾಸ್ಟರ್ ಅಂದರೆ GV ಆಗಲೇ ಹೇಳ್ತಾಯಿದ್ರು, ಈಗಾಗಲೇ ಅವರು ಮುಂದಿನ ಹೆಡ್ಮಾಸ್ಟರ್ ಅವರೇ, ನಾಳೆಯಿಂದ ಅವರೇ ಚಾರ್ಜ್, ಮುಂದಿನ ಹೆಡ್ಮಾಸ್ಟ್ರು. ಇದು ನನಗೆ ಈ 33 ವರ್ಷಗಳಲ್ಲಿ ಈ ಶಾಲಾ ಆವರಣದಲ್ಲಿ ಯಾವುದೇ ರೀತಿಯಾಗಿರುವಂತಹ ಅಹಿತಕರ ಘಟನೆಗಳು ನಡೆದಿಲ್ಲ, ನಡೆಯೋಕ್ಕೆ ಬಿಟ್ಟಿಲ್ಲ. ಅಷ್ಟು ಚೆನ್ನಾಗಿ ಈ ಒಂದು ಇದನ್ನು ನಾನು ಕಾಪಾಡಿಕೊಂಡು ಬಂದಿದ್ದೀನಿ. ಈ ಕಾಂಪೌಂಡಲ್ಲಿ ಯಾವುದೇ ರೀತಿಯಾಗಿರುವಂತಹ ಪಬ್ಲಿಕ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಶಾಲೆಗೆ ಅಧಿಕಾರಿಗಳು ಭೇಟಿ ನೀಡಿದ ನನ್ನ ಒಬ್ಬ ಅಧಿಕಾರಿ ಬಂದಿದ್ದರು, ಹೆಂಗೆ ಸನ್ಮಾನ ಮಾಡಿದರು DDP officer. ಇವತ್ತು BO ಬಂದಿದ್ದರು, ನನ್ನ ಕ್ಲಾಸ್ಮೇಟ್ ಅವರು, ಹೆಂಗೆ ಮಾಡಿದ್ರು. ಯಾವೊಬ್ಬ ಅಧಿಕಾರಿ ಬಂದ್ರೂ ನನ್ನನ್ನು ನೆಚ್ಕೊಂಡೇ ಹೋಗಿದ್ದಾರೆ. ಚೆನ್ನಾಗಿ ಇಟ್ಕೊಂಡಿದ್ದಾನೆ ಸ್ಕೂಲು, ಚೆನ್ನಾಗಿದೆ ಸ್ಕೂಲು, ಹೀಗೆ ನನ್ನನ್ನು ಸುಮಾರು ಸಭೆಗಳಲ್ಲಿ ಹೊಗಳಿದ್ದಾರೆ ಅಧಿಕಾರಿಗಳು, ಕೋಲಾರಲ್ಲಿ, ಶ್ರೀನಿವಾಸಪುರದಲ್ಲಿ. ಆ ಥರ ಫಲಿತಾಂಶವನ್ನು ತಂದಿದ್ದೀನಿ.
ಅನೇಕ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ಮಾಡಿದ್ದೀನಿ. ನನ್ನ ವಿದ್ಯಾರ್ಥಿಗಳು ಇವತ್ತು ನನಗಿಂತ ಉತ್ತಮ ಮಟ್ಟದಲ್ಲಿ ಇದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಲೆಕ್ಚರರ್ಗಳಾಗಿದ್ದಾರೆ, ಪೊಲೀಸು ಸಬ್ ಇನ್ಸ್ಪೆಕ್ಟರ್ಗಳಾಗಿದ್ದಾರೆ, ಪೊಲೀಸ್ ಆಗಿದ್ದಾರೆ, ಜಪೇದಾರಗಳಾಗಿದ್ದಾರೆ, ಅನೇಕ ಜನ ಶಿಕ್ಷಕರಾಗಿದ್ದಾರೆ. ನಿಮ್ಮ ಕಣ್ಣು ಮುಂದೆನೇ ಪ್ರೌಢಶಾಲಾ ಶಿಕ್ಷಕರು ಇಬ್ಬರಿದ್ದಾರೆ, ಮಂಜುನಾಥ, ಶಿವಕುಮಾರ್. ಹೀಗೆ ಒಬ್ಬರಲ್ಲ ಇಬ್ಬರಲ್ಲ ಸಾವಿರಾರು ಜನಕ್ಕೆ ನಾನು ಈ 32 33 ವರ್ಷಗಳಲ್ಲಿ ಪಾಠವನ್ನು ಹೇಳಿ ಒಂದು ಉನ್ನತ ಮಟ್ಟಕ್ಕೆ ಈ ಒಂದು ಸಮಸ್ಯೆಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಆದರೆ ವಯೋನಿವೃತ್ತಿ ಅನ್ನೋದು ಸಹಜ. 60 ವರ್ಷ ಮುಗಿದ ಮೇಲೆ ಪ್ರತಿಯೊಬ್ಬರು ನಿವೃತ್ತಿ ಆಗಲೇಬೇಕು. ಆದ್ದರಿಂದ ನನಗೂ ಸರ್ಕಾರ ಇವತ್ತಿಗೆ ನಿವೃತ್ತಿಯನ್ನು ಕೊಟ್ಟಿದೆ. ವಿದ್ಯಾರ್ಥಿಗಳೇ, ನಾನು ಯಾವತ್ತಿದ್ದರೂ ನಿಮ್ಮ ಪರವಾಗಿಯೇ ಇರ್ತೀನಿ, ವಿದ್ಯಾರ್ಥಿಗಳ ಪರವಾಗಿಯೇ ಇರ್ತೀನಿ. ಯಾಕೆಂದರೆ ವಿದ್ಯಾರ್ಥಿಗಳಿಲ್ಲ ಅಂತ ಹೇಳಿದ್ರೆ ಶಾಲೆಗಳಿಲ್ಲ, ವಿದ್ಯಾರ್ಥಿಗಳಿಲ್ಲ ಅಂದರೆ ಯಾರೋ ಮೇಷ್ಟ್ರುಗಳು ಗೋಡೆಗಳಿಗೆ ಪಾಠ ಮಾಡೋಕ್ಕೆ, ಮರಗಳಿಗೆ ಪಾಠ ಮಾಡೋಕ್ಕಾಗುತ್ತಾ? ಇಲ್ಲಿ ಕೇಂದ್ರ ಬಿಂದುಗಳು ನೀವೇ. ಆಮೇಲೆ ಇನ್ನೊಂದು ವಿಷಯವನ್ನು ಹೇಳ್ತೇನೆ, ಬಾಯ್ಸ್ ಆಗ್ಬೋದು, ಗರ್ಲ್ಸ್ ಆಗ್ಬೋದು, ನಿಮ್ಮ ಮನಸ್ಥಿತಿ ಚೆನ್ನಾಗಿರಲಿ, ಶಿಸ್ತುಬದ್ಧವಾಗಿ ಬೆಳೀರಿ, ಒಬ್ಬರಿಗೆ ತೊಂದರೆ ಕೊಡೋಕೆ ಹೋಗಬೇಡಿ. ನೀವು ತೊಂದರೆ ಅನುಭವಿಸಿದ್ರು ಬೇರೆಯವ್ರಿಗೆ ತೊಂದರೆಗಳನ್ನು ಕೊಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನಾವು ಬದುಕೋದು ಕಡಿಮೆ ದಿನ. ನಾವು ಇದ್ದಾಗೆ ಒಳ್ಳೆಯವ್ರು ಅನ್ಸ್ಕೊಂಡು ಬದುಕಬೇಕು. ಸತ್ತ ಮೇಲೆ ನಮಗೇನೂ ಇರೋದಿಲ್ಲ, ನಾವು ಸಂಪಾದಿಸಿರೋದು ಏನೂ ಇರೋದಿಲ್ಲ.